ನಮಸ್ಕಾರ ವೀಕ್ಷಕರೇ, Uttar KarnatakadaAduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಶಾವಿಗೆ ಪಾಯಸ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಶಾವಿಗೆ ಪಾಯಸ ಮಾಡೋಕೆ ಯಾವ್ಯಾವ ಸಾಮಗ್ರಿಗಳ ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಅರ್ಧ ಲೀಟರ್ ಹಾಲು ತಗೊಂಡಿದ್ದೇನೆ, ಕಾಸಿದ್ದು ಹಾಲು ಇದಾವ ಇವ. ಆಮೇಲೆ ಶಾವಿಗೆ ತಗೊಂಡಿದ್ದೇನೆ 1 ಕಪ್ಪ. ಇದು ಶಾವಿಗೆ ಹುರಿದ ಬರ್ತಾವ ನೋಡ್ರಿ, ಯಾವ ಶಾವಿಗೆ ತಗೊಂಡಿದ್ದೇನೆ. ಆಮೇಲೆ ತುಪ್ಪ ಒಂದು 4 ಚಮಚ ತಗೊಂಡಿದ್ದೇನೆ, ಸಕ್ಕರೆ 1 ಬಟ್ಲ ತಗೊಂಡಿದ್ದೇನೆ. ಆಮೇಲೆ ಇದು ಬದಾಮ್ ಮಿಕ್ಸ್ ಪೌಡರ್ ತಗೊಂಡಿದ್ದೇನೆ ಒಂದು 4 ಚಮಚ. ಅದೇನು ಆಪ್ಷನಲ್ ತಗೊಂಡ್ರೆ ನಡೀತದ, ಇಲ್ದಿದ್ರ ನಡೀತೈತಿ. ಆಮೇಲೆ ಬದಾಮ್ ತಗೊಂಡಿದ್ದೇನೆ ಹಿಂಗ ಪೀಸಸ್ ಮಾಡಿ. ಆಮೇಲೆ ಒಣ ದ್ರಾಕ್ಷಿ ತಗೊಂಡಿದ್ದೇನೆ, ಆಮೇಲೆ ಗೋಡಂಬಿ ತಗೊಂಡಿದ್ದೇನೆ. ಬರ್ರಿ ಈಗ ಶಾವಿಗೆ ಪಾಯಸ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಶಾವಿಗೆ ಪಾಯಸ ಮಾಡಕ್ಕೆ ಮೊದಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು, ಅದ್ರಾಗ ಒಂದು 4 ಚಮಚ ತುಪ್ಪ ಹಾಕೊಳ್ಳೋಣ ನೋಡ್ರಿ. ಈಗ ತುಪ್ಪ ಸ್ವಲ್ಪ ಬಿಸಿ ಆಗಲಿ. ವೀಕ್ಷಕರೇ, ತುಪ್ಪ ಕಾದೈತಿ. ಈಗ ಏನು ಮಾಡೋಣ, ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಸ್ವಲ್ಪ ತುಪ್ಪದಾಗ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪು ಬರೋ ಹಂಗೆ ಹುರ್ಕೋಬೇಕು ನೋಡ್ರಿ ಗೋಡಂಬಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದಾವು. ಈಗ ಇವತ್ತನ್ನ ಏನು ಮಾಡೋಣ, ಒಂದು ಬಟ್ಲಾದಾಗ ತಕ್ಕೊಳ್ಳೋಣ. ವೀಕ್ಷಕರೇ, ಗೋಡಂಬಿ ಮತ್ತು ದ್ರಾಕ್ಷಿ ಒಂದು ಬಟ್ಲಾದಾಗ ತಕ್ಕೊಂಡಿದ್ದೀನಿ. ಇದ ತುಪ್ಪದಾಗ ಈಗ ಏನು ಮಾಡೋಣ, ಶಾವ್ಗಿ ಹಾಕೊಳ್ಳೋಣ. ಇವು ಶಾವ್ಗಿ ಹುರಿದನ ಇದಾವ, ಸ್ವಲ್ಪ ತುಪ್ಪದಾಗ ಹುರ್ಕೊಳ್ಳೋದು ನೋಡ್ರಿ, ಭಾಳ ಇಲ್ಲ, ಯಾಕಂದ್ರೆ ಹುರಿದನ ಇದಾವ ಇವು ಶಾವ್ಗಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಶಾವ್ಗಿ ಎಲ್ಲ ತುಪ್ಪದಾಗ ಹುರ್ಕೊಂಡಿದ್ದೀನಿ. ಈಗ ಏನು ಮಾಡೋಣ, ಇದ್ರಾಗ ಹಾಲು ಹಾಕೊಳ್ಳೋಣ. ಈಗ ಒಂದು ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೆ ನೋಡ್ರಿ, ಅದನ್ನ ಹಾಲು ಹಾಕೊಳ್ಳೋಣ. ಇದು ಒಂದು ಸ್ವಲ್ಪ ಹಾಲು ಇಟ್ಕೊಳ್ಳೋಣ. ಆ ಸ್ವಲ್ಪ ಹಾಲು ಯಾಕೆ ಇಟ್ಕೊಂಡಿದ್ದೇನೆಂದ್ರೆ ರೀ, ಬದಾಮ್ ಮಿಕ್ಸ್ ಪೌಡರ್ ತೊಗೊಂಡಿದ್ದೇನ್ರಲ್ಲ, ಅದನ್ನ ಸ್ವಲ್ಪ ಹಾಲ್ನ್ಯಾಗ ಮಿಕ್ಸ್ ಮಾಡಿ ಪಾಯಸದಾಗ ಹಾಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ಇಲ್ಲಿ ಶಾವ್ಗಿ ಎಲ್ಲ ಹಾಲ್ನ್ಯಾಗ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಒಂದು ಸ್ವಲ್ಪ ಕುದಿ ಬರಾನ ಇದ್ರಾಗ ಸಕ್ರೆ ಮಿಕ್ಸ್ ಮಾಡೋಣ ನೋಡ್ರಿ.
ವೀಕ್ಷಕರೇ, ಈಗ ಶಾವ್ಗಿ ಕುದಿತಕ ಏನು ಮಾಡೋಣ ಅಂದ್ರೆ ಬದಾಮ್ ಮಿಕ್ಸ್ ಪೌಡರ್ ತೊಗೊಂಡಿದ್ದೇನ್ರಲ್ಲ, ಅದ್ರಾಗ ಒಂದು ಸ್ವಲ್ಪ ಹಾಲು ಹಾಕಿ ಕಲಸೋದ, ಗಂಟಿಲ್ದಂಗೆ ಕಲ್ಸ್ಕೋಬೇಕು ನೋಡ್ರಿ ಚಂದಂಗ. ವೀಕ್ಷಕರೇ ನೋಡ್ರಿ, ಈಗ ಶಾವ್ಗಿ ಎಲ್ಲ ಕುದ್ದೈತಿ. ಈಗ ಇದ್ರಾಗ ಸಕ್ರೆ ಮಿಕ್ಸ್ ಮಾಡ್ಕೊಳ್ಳೋನು ಮತ್ತು ಅದನ್ನೆಲ್ಲ ಚಲೋದಂಗೆ ಮಿಕ್ಸ್ ಮಾಡೋನು. ಆಮೇಲೆ ಬದಾಮ ಪೌಡರ್ ಮಿಕ್ಸ್ ಮಾಡಿದ್ದೀವ್ರಲ್ಲ ಹಾಲ್ನ್ಯಾಗ, ಅದನ್ನ ಹಾಕೊಳ್ಳೋನು ಪಾಯಸದಾಗ. ಅಂದ್ರೆ ಪಾಯಸ ಟೇಸ್ಟ್ ಭಾರಿ ಆಗ್ತದೆ ನೋಡ್ರಿ. ಮತ್ತು ಅದನ್ನು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಆಮೇಲೆ ಬದಾಮ್ ಹಾಕೊಳ್ಳೋನು, ಆಮೇಲೆ ಗೋಡಂಬಿ ಹಾಕೊಳ್ಳೋನು, ಮತ್ತೆಲ್ಲಾನು ಚಲೋದಂಗೆ ಮಿಕ್ಸ್ ಮಾಡಿ ಇನ್ನೊಂದು 2 ನಿಮಿಷ ಕುದಿಯಾಕ ಬಿಡೋನು ನೋಡ್ರಿ.
ವೀಕ್ಷಕರೇ ನೋಡ್ರಿ, ಇಲ್ಲಿ ಪಾಯಸ ಎಲ್ಲ ಕುದ್ದೈತಿ ಮಸ್ತಾಗೆ. ಈಗ ಏನು ಮಾಡೋಣ, ಗ್ಯಾಸ್ ಆಫ್ ಮಾಡಿಬಿಡೋನು. ಮತ್ತು ಈಗ ಪಾಯಸನ ಸರ್ವ್ ಮಾಡೋನು ಬರ್ರಿ. ವೀಕ್ಷಕರೇ ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಶಾವಿಗೆ ಪಾಯಸ ರೆಡಿ ಆಯ್ತಂತ. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.